ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹನುಮಾನ್ ಜಯಂತಿ ದಿನಾಂಕ, ಪೂಜೆ ಸಮಯ ಮತ್ತು ಶುಭ ಮುಹೂರ್ತ ತಿಳ್ಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದ ಅತ್ಯಂತ ಪ್ರೀತಿಯ ದೇವತೆಗಳಲ್ಲಿ ಒಂದಾದ ಹನುಮಂತನ ಜನ್ಮದಿನವನ್ನು ನಾಳೆ ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಚೈತ್ರ ಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಭಗವಾನ್ ಹನುಮಂತನ ಜನ್ಮಕಥೆ, ಪೂಜೆ ವಿಧಿ, ಶುಭ ಮುಹೂರ್ತ ಮತ್ತು ಆ ದಿನದ ಮಹತ್ವವನ್ನು ತಿಳಿದುಕೊಳ್ಳೋಣ ಬನ್ನಿ. ಭಗವಾನ್ ಹನುಮಾನ್ ಜನ್ಮ ವಾರ್ಷಿಕೋತ್ಸವ ಅಥವಾ ಹನುಮಾನ್ ಜಯಂತಿ ಅನ್ನು ಚೈತ್ರ ಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಬಜರಂಗ ಬಲಿಯ ಭಕ್ತರಿಗೆ ಈ ದಿನವು ತುಂಬಾ ವಿಶೇಷವಾಗಿದೆ, ಏಕೆಂದರೆ ಅವರು ಅವನ ಕಡೆಗೆ ತಮ್ಮ ಭಕ್ತಿಯನ್ನು ತೋರಿಸುತ್ತಾರೆ. ಹನುಮಾನ್ ಜಯಂತಿ ಈ ವರ್ಷ ಸಂಬಂಧಿಸಿದ ದಿನಾಂಕ, ಪೂಜೆ ಸಮಯ ಮತ್ತು ಇತರ ವಿಷಯಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಹನುಮಾನ್ ಜಯಂತಿ ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ. ಪ್ರತಿ ವರ್ಷ ಚೈತ್ರ ಮಾಸದ ಹುಣ್ಣಿಮೆಯಂದು ಗಾಳಿಪುತ್ರ ಹನುಮಂತನ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನದಂದು ಹನುಮಾನ್ಜಿ ತನ್ನ ತಾಯಿ ಅಂಜನಿಯ ಗರ್ಭದಿಂದ ಜನಿಸಿದನು. ಹನುಮಾನ್ಜಿ ಅವರ ಜನ್ಮದಿನವನ್ನು ಜಯಂತಿ ಎಂದು ಕರೆಯುವ ಬದಲು ಜನ್ಮೋತ್ಸವ ಎಂದು ಕರೆಯುವುದು ಸೂಕ್ತವಾಗಿದೆ. ಏಕೆಂದರೆ ಬಜರಂಗ ಬಲಿ ಅಮರವಾಗಿದೆ ಮತ್ತು ಈ ಜಗತ್ತಿನಲ್ಲಿ ಇನ್ನೂ ಮುಂದೆ ಬದುಕಿಲ್ಲದ ವ್ಯಕ್ತಿಗೆ ಜಯಂತಿಯನ್ನು ಬಳಸಲಾಗುತ್ತದೆ. ಹನುಮಾನ್ಜಿ ಒಬ್ಬ ದೇವರಾಗಿದ್ದು ನಿಜವಾದ ಹೃದಯದಿಂದ ಸ್ಮರಿಸಿದರೆ ಪ್ರತಿ ಬಿಕ್ಕಟ್ಟಿನಲ್ಲಿ ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ. ಆದ್ದರಿಂದ ಅವನನ್ನು ಸಂಕಟ ಮೋಚನ ಎಂದು ಕರೆಯುತ್ತಾರೆ. ಹನುಮಾನ್ ಜ ಜನ್ಮೋತ್ಸವ ಈ ವರ್ಷ ದಿನಾಂಕ ಯಾವಾಗಂದ್ರೆ, ಈ ವರ್ಷ ಹನುಮಾನ್ ಜಯಂತಿಯನ್ನು ಮಂಗಳವಾರ ಇಪ್ಪತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಅಂದ್ರೆ ನಾಳೆನೆ. ಹನುಮಾನ್ ಜಯಂತಿ ಮಂಗಳವಾರ ಅಥವಾ ಶನಿವಾರದಂದು ಬಂದಾಗ ಅದರ ಪ್ರಾಮುಖ್ಯತೆಯು ಹಲವಾರು ಪಟ್ಟು ಹೆಚ್ಚಾಗುತ್ತದೆ. ಏಕೆಂದರೆ ಈ ಎರಡು ದಿನಗಳು ಬಜರಂಗ ಬಲಿಗಾಗಿ ಮೀಸಲಾಗಿವೆ. ಈ ದಿನ ಹನುಮಾನ್ ಜಿಯ ವಿಶೇಷ ಆಕರ್ಷಕ ಅಲಂಕಾರ, ಸುಂದರಕಾಂಡದ ಪಠಣ, ಭಜನೆ, ಉಪವಾಸ, ದಾನ, ಪಾರಾಯಣ ಮತ್ತು ಕೀರ್ತನೆಗಳನ್ನು ಮಾಡಲಾಗುತ್ತದೆ. ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಹನುಮಂತನ ಜನ್ಮಕ್ಕೆ ಸಂಬಂಧಿಸಿದಂತೆ ಎರಡು ದಿನಾಂಕಗಳಿವೆ. ಮೊದಲನೆಯದು ಚೈತ್ರ ಮಾಸದ ತಿಥಿ ಮತ್ತು ಎರಡನೆಯದು ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ತಿಥಿ. ಹನುಮಾನ್ ಜಯಂತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಹೂರ್ತ ಪಂಚಾಂಗದ ಪ್ರಕಾರ ಚೈತ್ರ ಪೂರ್ಣಿಮಾ ತಿಥಿಯು ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಇಪ್ಪತ್ತೈದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಇಪ್ಪತ್ನಾಲ್ಕು ಏಪ್ರಿಲ್ ಐದು ಹದಿನೆಂಟುಗೆ ಕೊನೆಗೊಳ್ಳುತ್ತದೆ. ಹನುಮಾನ್ ಪೂಜೆ ಸಮಯ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ. ಪೂಜಾ ಸಮಯಗಳು ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ. ಹನುಮಾನ್ ಜಯಂತಿಯಂದು ಮಾಡಬೇಕಾದ ಮಂಗಳಕರ ಯೋಗ. ನಕ್ಷತ್ರ ಪುಂಜಗಳ ಬಗ್ಗೆ ಮಾತನಾಡುತ್ತಾ ಹನುಮ ಜಯಂತಿಯಂದು ಅಂದರೆ ನಾಳೆ ಚೈತ್ರ ನಕ್ಷತ್ರವು ರಾತ್ರಿ ಹತ್ತು ಮೂವತ್ತೆರಡರವರೆಗೆ ಇರುತ್ತದೆ. ಇದರ ಬೆನ್ನಲ್ಲೇ ಸ್ವಾತಿ ನಕ್ಷತ್ರ ಶುರುವಾಗಲಿದೆ. ಹನುಮ ಜಯಂತಿಯ ದಿನದಂದು ಚಂದ್ರನು ಕನ್ಯಾ ರಾಶಿಯಲ್ಲೂ ಮತ್ತು ಸೂರ್ಯನು ಮೇಷರಾಶಿಯಲ್ಲಿ ಇರುತ್ತಾನೆ. ಹನುಮಾನ್ ಜಯಂತಿ ಪೂಜಾ ವಿಧಿವಿಧಾನ. ಹನುಮಾನ್ ಜಯಂತಿಯ ದಿನ ಭಕ್ತರು ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನ ಮಾಡುತ್ತಾರೆ. ಇದಾದ ನಂತರ ಅವರು ಬಜರಂಗ ಬಲಿಯ ಮುಂದೆ ನಿಂತು ಉಪವಾಸ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ದಿನ ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಮತ್ತು ಮಲ್ಲಿಗೆ ಎಣ್ಣೆಯೊಂದಿಗೆ ಸಿಂಧೂರವನ್ನು ಸೇರಿಸಿ ಬಜರಂಗ ಬಲಿಗೆ ಜೋಳ ಅರ್ಪಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ನಂತರ ಮಲ್ಲಿಗೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಮತ್ತು ಹನುಮಾನ್ಜಿಗೆ ಗುಲಾಬಿ ಹೂವಿನ ಹಾರ ಮತ್ತು ಸಂಪೂರ್ಣ ವಿಳೆದೆಲೆಯನ್ನು ಅರ್ಪಿಸಬೇಕು. ಪೂಜೆಯಲ್ಲಿ ಬಜರಂಗ ಬಲಿಯ ನೆಚ್ಚಿನ ನೈವೇದ್ಯ ಬೆಲ್ಲ ಮತ್ತು ಬೇಳೆಯನ್ನು ಸೇರಿಸಬೇಕು. ಬೂಂದಿ ಲಡ್ಡುಗಳನ್ನು ನೀಡಬಹುದು. ಇದರ ನಂತರ ಹನುಮಾನ್ ಚಾಲೀಸವನ್ನು ಏಳು ಬಾರಿ ಪಠಿಸಬೇಕು. ಈ ದಿನ ಮನೆಯಲ್ಲಿ ರಾಮಾಯಣವನ್ನು ಪಠಿಸಲು ಸಹ ಸಲಹೆ ನೀಡಲಾಗುತ್ತದೆ. ಆರತಿಯ ದಿನದ ನಂತರ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಟ್ಟೆ, ಆಹಾರ ಮತ್ತು ಹಣವನ್ನು ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಹನುಮಾನ್ ಜಿ ಅವರ ಜನ್ಮಕಥೆ. ಗ್ರಂಥಗಳ ಪ್ರಕಾರ ರಾಜ ದಶರಥನು ಶೃಂಗಿ ಖುಷಿ ಋಷಿಯ ಯಾಗದಲ್ಲಿ ಪೂರ್ಣಾಹುತಿಯ ನಂತರ ಅಗ್ನಿದೇವನಿಂದ ಪಡೆದ ಖೀರ್ ಅನ್ನು ಮೂವರು ರಾಣಿಯವರಿಗೆ ಹಂಚಿದನು. ಅಷ್ಟರಲ್ಲಿ ಹದ್ದು ಅಲ್ಲಿಗೆ ಒಂದು ಪ್ರಸಾದ ಖೀರ್ ಬಟ್ಟಲನ್ನು ಕೊಕ್ಕಿನಲ್ಲಿ ತುಂಬಿಕೊಂಡು ಹಾರಿ ಹೋಯಿತು. ಈ ಭಾಗವು ಕಿಷ್ಕಿಂಧ ಪರ್ವತದ ಮೇಲೆ ಶಿವನನ್ನು ಆರಾಧಿಸುತ್ತಿದ್ದ ಅಂಜನಿ ಮಾತೆಯ ಮಡಲಲ್ಲಿ ಬಿದ್ದಿತು. ಭಗವಾನ್ ಶಿವನು ತಾಯಿ ಅಂಜನಿಯಿಂದ ಈ ಪ್ರಸಾದವನ್ನು ಸ್ವೀಕರಿಸಿದನು ಮತ್ತು ಅದರ ಪರಿಣಾಮವಾಗಿ ಹನುಮಾನ್ಜಿ ಅಂಜನಿ ದೇವಿಯ ಗರ್ಭದಿಂದ ಜನಿಸಿದನು ಎಂದು ನಂಬಲಾಗಿದೆ. ಬಜರಂಗಿ ಬಲಿಯನ್ನು ವಾಯುಪುತ್ರ ಎಂದು ಕರೆಯಲಾಗುತ್ತದೆ. ಹನುಮಾನ್ ಜಯಂತಿ ಪರಿಹಾರ ಏನಂದ್ರೆ, ಹನುಮಾನ್ ಜಯಂತಿಯ ದಿನದಂದು ಭಕ್ತರು ಬಜರಂಗ ಬಲಿಗೆ ಗುಲಾಬಿ ಹೂಗಳೊಂದಿಗೆ ಕೆವಾಡದ ಸುಗಂಧವನ್ನು ಅರ್ಪಿಸಬೇಕು. ಇದು ಅವನನ್ನು ಬೇಗನೆ ಸಂತೋಷ ಪಡಿಸುತ್ತದೆ ಮತ್ತು ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ನಿಮ್ಮ ದಾರಿಯಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ಅವನು ತೆಗೆದು ಹಾಕುತ್ತಾನೆ ಎಂದು ಹೇಳಲಾಗಿದೆ. ನೀವು ದೀರ್ಘಕಾಲದವರೆಗೆ ಯಾವುದೇ ಕಾಯಿಲೆ ಅಥವಾ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಹನುಮ ಜಯಂತಿಯ ದಿನದಂದು ನೀವು ತುಪ್ಪದಲ್ಲಿ ಸಿಂಧೂರವನ್ನು ಬೆರೆಸಿ ಹನುಮಾನ್ಜಿಗೆ ಅರ್ಪಿಸಬೇಕು. ಈ ಆಚರಣೆಯನ್ನು ಮಾಡುವುದರಿಂದ ನಿಮ್ಮ ಗುಣಪಡಿಸಬಹುದು ಮತ್ತು ನಿಮ್ಮನ್ನು ನೀವು ಆರೋಗ್ಯವನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ವ್ಯಾಪಾರದಲ್ಲಿರುವವರು ಮತ್ತು ಅದನ್ನು ವಿಸ್ತರಿಸಲು ಯೋಜಿಸುತ್ತಿದ್ದವರು ಹನುಮ ಜಯಂತಿಯ ದಿನದಂದು ಬಜರಂಗ ಬಲಿಯವರಿಗೆ ವರ್ಮಿಲಿಯನ್ ಬಣ್ಣದ ಸೊಂಟವನ್ನು ಅರ್ಪಿಸಬೇಕು. ಹನುಮಾನ್ ಜಯಂತಿಯಂದು ದೇವಾಲಯದ ಚಾವಣಿಯ ಮೇಲೆ ಕೆಂಪು ಧ್ವಜವನ್ನು ಹಾಕುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ನಮ್ಮ ಜೀವನದಲ್ಲಿ ಉದ್ಭವಿಸುವ ಹಠಾತ್ ತೊಂದರೆಗಳಿಂದ ಇದು ಪರಿಣಾಮಗಳನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಆರ್ಥಿಕ ಅಭ್ಯುದಯವನ್ನು ಬಯಸುವವರು ಹನುಮಾನ್ ಜಯಂತಿಯ ದಿನದಂದು ಬಿಳಿಯ ಕಾಗದ ಮೇಲೆ ಸಿಂಧೂರದಿಂದ ತೋರಣವನ್ನು ತಯಾರಿಸಿ ಮೊದಲು ಹನುಮಂತನಿಗೆ ಅರ್ಪಿಸಿ ನಂತರ ಅದನ್ನು ನಮ್ ನಿಮ್ಮ ಭದ್ರವಾಗಿ ಇಟ್ಕೋಬೇಕಾಗುತ್ತದೆ. ಇದು ನಮ್ಮ ಹಣಕಾಸಿನ ತೊಂದರೆಗಳನ್ನು ತೊಡೆದು ಹಾಕಲು ಮತ್ತು ನಮಗೆ ಸಮೃದ್ಧಿಯನ್ನು ತರಲು ಸಹಾಯ ಮಾಡುತ್ತದೆ. ಇದು ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಹನುಮಾನ್ ಜಯಂತಿಯ ಶುಭಾಶಯಗಳು.